ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ನೀವು ನೋಡ್ತಾ ಇದ್ದೀರಿ Gnana Sampada ವಾಹಿನಿಯ ಯೂಟ್ಯೂಬ್ ಚಾನಲ್. ಇದರಲ್ಲಿ ಮಾಸ ಭವಿಷ್ಯ, ಜುಲೈ ತಿಂಗಳು ಮಾಸ ಭವಿಷ್ಯ ಅಂತ ತೆಗೆದುಕೊಂಡಾಗ ಜುಲೈನಲ್ಲಿ Mithuna ರಾಶಿಗೆ ಏನು ಫಲಗಳು ಸಿಗುತ್ತೆ ಅಂತ ನೋಡುವಂತಹ ಒಂದು ವಾತಾವರಣ ಈಗಳಿದ್ದರೆ ನೋಡಿ, Mithuna ರಾಶಿವರೆಗೆ ಗುರು ಪ್ರವೇಶವಾಗಿದ್ದಾರೆ. ಜೊತೆಯಲ್ಲಿ ಗುರುವಿನ ಜೊತೆಯಲ್ಲಿ ರವಿಯೂ ಪ್ರವೇಶವಾಗಿದ್ದು ಬೃಹಸ್ಪತ ಭಾಸ್ಕರ ಯೋಗ ಅನ್ನುವಂತಹ ಒಂದು ಯೋಗದಿಂದ ಕೂಡಿರುವಂತಹ Mithuna ರಾಶಿವರೆಗೆ ವ್ಯವಹಾರದಲ್ಲಿ ಉತ್ತಮವಾದಂಥ ಪ್ರಗತಿಯನ್ನು ಕಾಣುವಂತಹ ವಾತಾವರಣಗಳಿಂದ ಕೂಡಿದ್ದು, ಕೀರ್ತಿ ಅಭಿವೃದ್ಧಿಯಾಗುವಂತಹ ವಾತಾವರಣಗಳಿಂದ ಕೂಡಿದ್ದು, ಅನಾರೋಗ್ಯ ಪೀಡಿತವಾಗಿದ್ದಂತಹ ಜನಗಳಿಗೆ ಆರೋಗ್ಯದ ಯೋಗ ಭಾಗ್ಯ ನಿಮಗೆ ಸಿಗುವಂತಹ ವಾತಾವರಣಗಳಿಂದ ಕೂಡಿದ್ದು, ಶತ್ರು ಬಾಧೆಗಳಿಂದ ವಿಮುಕ್ತರಾಗುವಂತಹ ವಾತಾವರಣಗಳು, ಹೊಸ ಹೊಸ ಕೆಲಸಗಳನ್ನು ಆರಂಭವನ್ನು ಮಾಡುವುದಕ್ಕೆ ಉತ್ತಮವಾದಂತಹ ದಿನಗಳು ನಿಮಗೆ ಜುಲೈ ತಿಂಗಳಿಂದ ಆರಂಭವಾಗುತ್ತೆ. ಆದರೆ ಜುಲೈ ತಿಂಗಳು Ashada Mass ಆಗಿರೋದ್ರಿಂದ ಯಾವುದೇ ಶುಭ ಕಾರ್ಯಗಳನ್ನು, ಯಾವುದೇ ಹೊಸ ಹೊಸ ಕೆಲಸಗಳನ್ನು ಆರಂಭ ಮಾಡದಲೇ ಇರುವಂತಹ ವಾತಾವರಣಗಳಿರೋದ್ರಿಂದ ಈ ತಿಂಗಳು ಇರುವಂತಹ ಯೋಗ ಫಲ ನಿಮಗೆ ಮುಂದಿನ ದಿನಗಳಲ್ಲೂ ಆರಂಭವಾಗುತ್ತೆ. ಅದನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಜುಲೈ ತಿಂಗಳು 24ನೇ ತಾರೀಕಿಗೆ ನಿಮಗೆ Ashada ಮುಕ್ತಾಯವಾಗಿ 25ನೇ ತಾರೀಕಿಂದ ನಮಗೆ ಶ್ರಾವಣ ಆರಂಭವಾಗುತ್ತೆ ಅಂದಾಗ ನೀವು ಜುಲೈ ತಿಂಗಳಿನಲ್ಲೇ ನಿಮಗೆ ಕೆಲಸ ಕಾರ್ಯಗಳನ್ನು Ashada ಮುಗಿದ ನಂತರದಲ್ಲಿ, ಅಂದರೆ ಜುಲೈ 25ನೇ ತಾರೀಕು ಮೇಲೆ ನಿಮಗೆ ಶುಭ ಮುಹೂರ್ತಗಳು ಸಿಗುತ್ತೆ. ಹೊಸ ಹೊಸ ಕೆಲಸಗಳನ್ನು ಆರಂಭ ಮಾಡಲಿಕ್ಕೂ ನಿಮಗೆ ಅನುಕೂಲಕರವಾದಂಥ ವಾತಾವರಣಗಳು ನಿರ್ಮಾಣವಾಗುತ್ತೆ. ರಾಶ್ಯಾಧಿಪತಿ ಬಂದ ಬುಧಗ್ರಹನಾಗಿರ್ತಾನೆ. ಅಲ್ಲಿ ಯೋಗ ಫಲದಲ್ಲಿ ಕೂಡಿರುವಂಥ ಎರಡು ರಾಶಿಗಳಿರುತ್ತೆ, ರವಿ ಮತ್ತು ಗುರು. ತಂದೆಯ ಮಗನ ಸ್ವಕ್ಷೇತ್ರಕ್ಕೆ ಬಂದಿರುವಂತಹ ಬೃಹಸ್ಪತಾಚಾರ್ಯರು ಅಂದರೆ ಗುರುಗ್ರಹ, ತಂದೆಯ ಮಕ್ಕಳ ಬಾಂಧವ್ಯತೆ, ತಂದೆಯಿಂದ ಏನಾದರೂ ಉಡುಗೊರೆ ಸಿಗುವಂಥದ್ದು, ತಂದೆಯ ಪಟ್ಟಂತಹ ಶ್ರಮದ ಫಲಗಳು ಮಗನಿಗೆ ದೊರಕುವಂತಹ ವಾತಾವರಣಗಳೆಲ್ಲವೂ ಸಹ Mithuna ರಾಶಿಯವರಿಗೆ ಕೂಡಿ ಬಂದಿರುವಂತಹ ವಾತಾವರಣ. ಜೊತೆಯಲ್ಲಿ ಏನಾದರೂ ಸಮಸ್ಯೆಗಳು, ಸಂಕಷ್ಟಗಳಿಂದ ಯಾವುದಾದ್ರೂ ಕೂಡಿರುತ್ತ ಗುರುಗಳೇ ಅಂತ ಅಂದಾಗ ನನಗೆ ಗೊತ್ತಿರುವಂತಹ ರೀತಿಯಲ್ಲಿ ಸ್ವಲ್ಪ ಶೀತದ ವಾತಾವರಣ, ಕೆಮ್ಮು, ನೆಗಡಿ, ಜ್ವರದ ಬಾಧೆಯಿಂದ ಬಳಲುವಂಥ ವಾತಾವರಣಗಳು ಕೊಡುತ್ತೆ. ಯಾಕೆಂದರೆ ಸಪ್ತಮದಲ್ಲಿ ಚಂದ್ರನ ದೃಷ್ಟಿ ಇರುತ್ತೆ. ಚಂದ್ರನ ದೃಷ್ಟಿ ನೇರವಾಗಿ Mithuna ರಾಶಿಗೆ ಬೀಳೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ಶೀತಮಯ ವಾತಾವರಣಗಳು ಸ್ವಲ್ಪ ಕಾಡುತ್ತೆ, ಸ್ವಲ್ಪ ಹಿಂಸೆಯನ್ನು ಕೊಡುವಂತಹ ವಾತಾವರಣಗಳಿರುತ್ತೆ. ಅದನ್ನು ಬಿಟ್ಟರೆ ಮಿಕ್ಕಿದ್ಯಾವುದು ಅಂಥ ಸಮಸ್ಯೆಗಳು ಕೂಡಿರುವಂತಹ ವಾತಾವರಣಗಳು ಬರೋದಿಲ್ಲ. ಜೊತೆಯಲ್ಲಿ ರಾಶ್ಯಾಧಿಪತಿ ಬಂದು ಬುಧಗ್ರಹನಾಗಿರೋದ್ರಿಂದ ಸ್ವಕ್ಷೇತ್ರಾಧಿಪತಿ ಅವನು. ಆದ್ದರಿಂದ ಬುಧಗ್ರಹ ಅಂತ ಅಂದಾಗ ವಿಷ್ಣುವಿನ ಆರಾಧನೆಯನ್ನು ಮಾಡಬೇಕು. ಈ July ತಿಂಗಳಲ್ಲಿ ಆದಷ್ಟು ಸಹ ಎಲ್ಲ ಶುಕ್ರವಾರ ಶುಕ್ರವಾರ ಮಹಾಲಕ್ಷ್ಮಿಗೆ ವಿಶೇಷವಾದಂಥ ಉಪಾಸನೆಗಳಾಗುತ್ತೆ, ಅದನ್ನು ಮಾಡಿಸಿ. ಸಾಧ್ಯವಾದರೆ ಸತ್ಯನಾರಾಯಣ ಪೂಜೆ ಆಷಾಢದಲ್ಲಿ ಬರುವಂತಹ ಹುಣ್ಣಿಮೆ ದಿನ ಯಾವುದಿರುತ್ತೆ ಅದನ್ನು ನೋಡಿಕೊಂಡು Mithuna ರಾಶಿಯವರು ಸತ್ಯನಾರಾಯಣ ಪೂಜೆ ಮಾಡೋದ್ರಿಂದ ನಿಮ್ಮ ಮನೆಗಳಲ್ಲಾದರೆ ಮಾಡಿ, ಸಾಧ್ಯವಾಗಲಿಲ್ಲ ಅಂದರೆ ದೇವಸ್ಥಾನಗಳಲ್ಲಿ ಮಾಡುವಂತಹ ಸತ್ಯನಾರಾಯಣ ಪೂಜೆಯಲ್ಲಿ ಭಾಗವಹಿಸಿ ನಿಮ್ಮ ಹೆಸರಲ್ಲಿ ಒಂದು ಸಂಕಲ್ಪವನ್ನು ಮಾಡಿಸ್ಕೊಳ್ಳಿ. ಇನ್ನೂ ಅನುಕೂಲಕರವಾದಂತಹ ವಾತಾವರಣ Mithuna ರಾಶಿಯವರಿಗೆ ಖಂಡಿತವಾಗಿ ಇರುತ್ತೆ ಅಂತ ಸಂದರ್ಭದಲ್ಲಿ ಹೇಳ್ತೇನೆ. ನಮಸ್ಕಾರ.